Hi, hello everyone, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಾನು ಮಾಡುವಂತಹ ಯಾವುದೇ ವಿಡಿಯೋ ಕೂಡ ಫಸ್ಟ್ ನಿಮ್ಮನ್ನು ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ಏನೆಲ್ಲ ಬಟರ್ ಫ್ರೂಟ್ ಇನ್ಫಾರ್ಮೇಷನ್ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಹಣ್ಣಿನ ಹೆಸರು ಬೆಣ್ಣೆಹಣ್ಣು, ಅಂದರೆ ಅವಕಾಡೊ ಫ್ರೂಟ್ಸ್. ಕೆಲವರಿಗೆ ಈ ಹಣ್ಣಿನ ಪರಿಚಯವಿರೋದಿಲ್ಲ. ಈ ವಿಡಿಯೋದಿಂದ ಅವಕಾಡೊ ಅಂದರೆ ಬೆಣ್ಣೆ ಹಣ್ಣಿನ ಬೆನಿಫಿಟ್ಸ್ ಏನೆಲ್ಲ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಹಾಗಾದರೆ ಅವಕಾಡೊ ಅಂದರೆ ಬೆಣ್ಣೆಹಣ್ಣು ಹೆಸರಿಗೆ ತಕ್ಕಂತೆ ಬೆಣ್ಣೆ ಥರನೇ ಇರುತ್ತೆ. ಈ ಹಣ್ಣು ತಿಂದರೆ ಅಷ್ಟಾಗಿ ರುಚಿ ಕೊಡೋದಿಲ್ಲ. ಇದನ್ನು ಸ್ಯಾಂಡ್ವಿಚ್ ಅಥವಾ ಜ್ಯೂಸ್ ಈ ಮೂಲಕ ನಾವು ಉಪಯೋಗಿಸ್ಕೊಳ್ಬೋದು. ಇದರಿಂದಾಗಿ ಇದರ ರುಚಿ ಹೆಚ್ಚಾಗುತ್ತೆ. ಹಾಗೆಯೇ ಅವಕಾಡೊ ಹಣ್ಣು ತುಂಬಾ ಹೆಲ್ತಿ ಕೂಡ. ಹಾಗೆಯೇ ಇದರಲ್ಲಿ ಒಳ್ಳೆಯ ರೀತಿಯ ಪೋಷಕಾಂಶಗಳು ಸಹ ಇದೆ. ಈ ಹಣ್ಣಿನಲ್ಲಿ ಒಳ್ಳೆಯ ಕೊಬ್ಬು, ನಾರಿನಾಂಶ, ವಿಟಮಿನ್, ಖನಿಜಾಂಶ ಹಾಗೂ ಆ್ಯಂಟಿ ಆಕ್ಸೈಡ್ ಗುಣಗಳು ಕೂಡ ಹೆಚ್ಚಾಗಿರುತ್ತೆ. ಇದರಲ್ಲಿ ಕ್ಯಾಲರಿ ಇರೋದಿಲ್ಲ. ಈ ಹಣ್ಣಿನಲ್ಲಿ ಕ್ಯಾಲರಿ ಇರೋದಿಲ್ಲ, ಹಾಗಾಗಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಈ ಅವಕಾಡೊ ಹಣ್ಣಲ್ಲಿ vitamin B, B5, vitamin K, vitamin E ಜೀರ್ಣಕ್ರಿಯೆಯನ್ನು ದೂರ ಮಾಡುತ್ತೆ. ಹಾಗೆಯೇ ಖನಿಜಾಂಶಗಳು ಕೂಡ ಇರೋದ್ರಿಂದ ಇದರಲ್ಲಿ ಮೆಗ್ನೀಷಿಯಂ, ಕಬ್ಬಿಣಾಂಶ, ಹಾಗೆಯೇ ಪೊಟ್ಯಾಷಿಯಂ ಇರೋದ್ರಿಂದ ಇದರಲ್ಲಿ ಉತ್ತಮ ಮಟ್ಟವಾಗಿ ನಮಗೆ ಆರೋಗ್ಯವನ್ನು ತಂದುಕೊಡುತ್ತೆ. ಮತ್ತು ಈ ಹಣ್ಣು ಚರ್ಮದ ಆರೋಗ್ಯಕ್ಕೆ, ಅಂದರೆ ಒಣ ಚರ್ಮಕ್ಕೆ, ಒಣ ಚರ್ಮ ಸರಿಯಾಗುವಂತೆ ಮಾಡುತ್ತೆ. ನೀವು ಮಾರುಕಟ್ಟೆಯಲ್ಲಿ ನೋಡಿರಬಹುದು, ಫೇಸ್ ವಾಶ್ ಆಗಿರ್ಬೋದು, ಫೇಸ್ ಮಾಸ್ಕ್ ಆಗಿರ್ಬೋದು, ಇವುಗಳನ್ನ ಯೂಸ್ ಮಾಡ್ತೀವಿ. ಇವುಗಳನ್ನು ಅವಕಾಡೊ ಫ್ರೂಟ್ಸಿಂದ ಮಾಡಲಾಗಿರುತ್ತೆ. ಹಾಗೆಯೇ ಇದರಲ್ಲಿ ಬೇಟಾ ಕೆರಟಿನ್ ಅಂದರೆ ಬಿಸಿಲಿನಿಂದ UV ಕಿರಣದಿಂದ ಆಗುವ ಚರ್ಮದ ಉರಿಯೂತವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಕೂದಲು ಉದುರುವಂತಹ ಸಮಸ್ಯೆ ಏನಿದ್ರೆ ಈ ಹಣ್ಣನ್ನು ತಿನ್ನೋದ್ರಿಂದ ಕೂದಲು ಉದುರುವಂತಹ ಸಮಸ್ಯೆ ಕೂಡ ದೂರ ಆಗುತ್ತೆ. ಈ ಹಣ್ಣಿನಲ್ಲಿ ನಾರಿನಾಂಶ ಇರೋದ್ರಿಂದ ಜೀರ್ಣಕ್ರಿಯೆಯನ್ನು ದೂರ ಮಾಡುತ್ತೆ. ಮುಖ್ಯವಾಗಿ ಹೇಳೋದಾದರೆ ಖನಿಜಾಂಶಗಳಿರುವಂತಹ ಫ್ಯೂಚರಸ್, ತಾಮ್ರ, ಸಿಲಿಕಾನ್, ಸಿಲಿಯಾನ್ ಇವುಗಳನ್ನು ಕೂಡ ಇದು ಹಣ್ಣುಗಳು ಪೋಷಕಾಂಶಗಳನ್ನು ಹೊಂದಿರುತ್ತೆ. ಹಾಗೆಯೇ ಮೂಳೆಗಳು ಬಲಿಷ್ಠ ಆಗೋದಕ್ಕೂ ಕೂಡ ಈ ಹಣ್ಣು ಏನಿದೆ ಅವಕಾಡೊ ಫ್ರೂಟ್ಸ್ ಕೂಡ ತುಂಬಾ ಉಪಯೋಗಕಾರಿ. ಈ ಅವಕಾಡೊ ಫ್ರೂಟ್ಸಲ್ಲಿ ಸಿಹಿ ಅನ್ನುವಂಥ ಅಂಶ ಸ್ವಲ್ಪವೂ ಕೂಡ ಇರೋದಿಲ್ಲ. ಹಾಗಾಗಿ ನಾವು ಸಿಹಿ ಬೇಕಾದರೆ, ಸಕ್ಕರೆ ಬೇಕಾದರೆ ಸೇರಿಸ್ಕೊಂಡು ತಿನ್ನಬಹುದು. ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.